ಏನೂಂದ್ರೆ?
ಹ್ಞೂ
ಹಾಲ್ ಕುಡೀರಿ.
Thank you.
ಆ, ಏನೂಂದ್ರೆ, ನಮ್ ಅಪಾರ್ಟ್ಮೆಂಟ್‌ಗೆ ಹೊಸ್ದಾಗ್ ಒಂದ್ ಸೆಕ್ಯೂರಿಟಿ ಬಂದಿದಾರಲ, ಅವ್ರನ್ ನೋಡುದ್ರೆ ನಿಮ್ಗ್ ಹೇಗ್ರೀ ಅನ್ಸತ್ತೆ?
ಹ್ಞೂ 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 ಹೌದು, ವಾಚ್ಮ್ಯಾನ್ ಬಗ್ಗೆ ನೀನು ಯಾಕೆ ವಿಚಾರಣೆ ಮಾಡ್ತಾ ಇದೀಯಾ?
ಅದೇನಿಲ್ಲ ರೀ, ಅವ್ರ್ ಮಧ್ಯಾಹ್ನ ನಮ್ ಮನೆಗ್ ಬಂದು ತುಂಬಾ ಹಶ್ವಾಗ್ತಿದೆ ಅಂದ್ರು. ನಾನ್ ಇದ್ದ್ ಬಿರಿಯಾನಿನ ಕೊಟ್ಕಳ್ಸಿದೆ. ಮತ್ತೆ ಬಾಕ್ಸ್ ಕೊಡಕ್ಕೆ ಬರುವಾಗ ಬಿರಿಯಾನಿ ಅಮೃತ ಥರ ಇದೆ ಅಂತ ಹೇಳಿ ಮಗು ಥರನೇ ಅವ್ರು ನನ್ನನ್ನ ಹೊಗಳ್ತಾನೇ ಇದ್ದಿದ್ರು.
ಹ್ಞೂ ನನಗೆ ಕೂಡ ನೋಡೋದಕ್ಕೆ ಒಳ್ಳೆ ಹುಡುಗನ ಥರನೇ ಕಾಣಿಸ್ತಾ ಇದ್ದಾನೆ. ಆದರೆ ಒಂದು ಪರ್ಸನ್ನ ನೋಡಿದ ತಕ್ಷಣನೇ ಅವನು ಒಳ್ಳೆಯವನಾ ಇಲ್ಲ ಕೆಟ್ಟವನಾ ಅಂತ ನಿರ್ಧಾರ ಮಾಡೋದಕ್ಕಾಗೋದಿಲ್ವಲ್ಲ.
ಹ್ಮ್.
ಸ್ವಲ್ಪ ಜನ ನೋಡೋದಕ್ಕೆ ಒಳ್ಳೆಯವ್ರ ಥರನೇ ಕಾಣಿಸ್ತಾರೆ, ಆದರೆ ಅವ್ರು ಮಾಡೋದೆಲ್ಲ ಮೋಸವಾದ ಕಾರ್ಯವಾಗೇ ಇರುತ್ತೆ. ಸ್ವಲ್ಪ ಜನ ನೋಡೋದಕ್ಕೆ ಕೆಟ್ಟವ್ರ ಥರ ಕಾಣಿಸ್ತಾರೆ, ಆದರೆ ಅವ್ರ ಹತ್ರ ಒಳ್ಳೆ ಗುಣಗಳು ಇರ್ತವೆ. ಕಷ್ಟಪಡೋರು ಸಹಾಯ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಮಾಡಬಹುದು, ಸರಿನಾ?
ಹ್ಮ್, ಆಯ್ತು ರೀ.
ಹ್ಞೂ ಸರಿ, ನಾನು ಆಫೀಸ್ ಹೊರಟು ಬರ್ತೀನಿ, ಜಾಗ್ರತೆ ಅಂದಿರು.
ಹ್ಮ್, ಆಯ್ತು ರೀ.
ಹ್ಞೂ ಬಾಯ್.
ಬಾಯ್.
Good morning sir.
ಹ್ಞೂ ಹ್ಞೂ.
ಅಯ್ಯೋ ದೇವ್ರೇ! ದಿನಾ ಅವ್ರನ್ ಆಫೀಸಿಗ್ ಕಳ್ಸೋದ್ರೊಳಗೆ ಒಂದ್ ಗತಿ ಆಗ್ಬಿಡ್ತಾ ಇದೀನಿ. ಇವಾಗ್ಲಾದ್ರೂ ಸ್ವಲ್ಪ ರೆಸ್ಟ್ ತಗೊಳಣ. ಹ್ಮ್.